ಮತ್ತೊಮ್ಮೆ ಕಮಲ ಅರಳಿಸಲು ತಯಾರಾಗಿ ನಿಂತ ಹುಕ್ಕೇರಿ ಜನತೆಗೆ ಹೃದಯ ಸ್ಪರ್ಶಿ ಧನ್ಯವಾದಗಳು ತಿಳಿಸಲಾಗಿದೆ. ಚಿಕ್ಕೋಡಿ ಲೋಕಸಭಾ ಚುನಾವಣೆ ಹಿನ್ನೆಲೆ ಸಂಕೇಶ್ವರ ಪಟ್ಟಣದಲ್ಲಿ ಭಾರತೀಯ ಜನತಾ ಪಾರ್ಟಿ ಹುಕ್ಕೇರಿ ಮಂಡಲ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಮಾಜಿ ಕೇಂದ್ರ ಸಚಿವರು ಹಾಗೂ ವಿಜಯಪುರ ಶಾಸಕರು ಆದ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಜಿ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕರ್ತರ ಸಮಾವೇಶದಲ್ಲಿ ಚಿಕ್ಕೋಡಿ ಲೋಕಸಭೆ ಸಂಸದರು ಆದ ಮಾನ್ಯ ಶ್ರೀ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಭಾಗವಹಿಸಿ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಿದರು. ಯಶಸ್ಸು ವಿದ್ಯಾಕೇಂದ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು. ವಿಶ್ವಮೆಚ್ಚಿದ ನಾಯಕ ಶ್ರೀ ನರೇಂದ್ರ ಮೋದಿಜಿ ಅವರ ಕೈಯನ್ನ ಬಲಪಡಿಸುವುದರೊಂದಿಗೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ನನ್ನನ್ನು ಬೆಂಬಲಿಸಬೇಕು ಅಂತ ಮನವಿ ಮಾಡಿ, ದೇಶದ ಹಿತಕ್ಕಾಗಿ ಮತ್ತು ಚಿಕ್ಕೋಡಿ ಕ್ಷೇತ್ರದ ಆ ಪ್ರಗತಿಗಾಗಿ ಬಿಜೆಪಿಯೊಂದು ಭರವಸೆ ಎಂಬುದನ್ನು ಜನತೆ ಅರ್ಥ ಮಾಡಿಕೊಂಡಿದ್ದು, ಪಕ್ಷದ ಪ್ರತಿಯೊಂದು ಸಭೆ ಕಾರ್ಯಕ್ರಮದಲ್ಲೂ ಜನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಪಕ್ಷಕ್ಕೆ ಬೆಂಬಲ ಸೂಚಿಸ್ತಾ ಇರುವುದು ಸಂತಸದ ಸುದ್ದಿ ಮತ್ತು ನಮಗೆ ಶ್ರೀರಕ್ಷೆ ಕೂಡ ಹೌದು. ಈ ಸಮಾವೇಶ
ಜಿಲ್ಲೆಯ ಅಧ್ಯಕ್ಷರಾದ ಸತೀಶ್ ಅಪ್ಪಾಜಿಗಳವರೇ ಹಾಗೂ ಮಾಜಿ ಶಾಸಕರಾದ ಬಾಳಾಸಾಹೇಬ್ ವಡರ್ ಅವರೇ, ಸದರ್ಗ ಮಂಡಲದ ಪ್ರಭಾರಿಯಾದ ಮಹೇಶ್ ಬಾತಿ ಅವರೇ ಹಾಗೂ ಮಂಡಳ ಅಧ್ಯಕ್ಷರಾದ ಮಹಾಜನ್ ಅವರೇ, ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ಸೌಭಾಗ್ಯವತಿ ಶಾಂಭವಿ ಅಸದ್ಪುರ್ ಅವರೇ ಹಾಗೂ ಬೀರೇಶ್ವರ ಸಂಸ್ಥೆ ಅಧ್ಯಕ್ಷ ಜಯಾನಂದ ಜಾಧವ್ ಅವರೇ, ಹರ್ಷಿತ್ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರಾದ ಹಿರಿಯ ನ್ಯಾಯವಾದಿಗಳಾದ ರಾಮಚಂದ್ರ ಬಾಕಳೆ ಅವರೇ ಹಾಗೂ ಸದರ್ಗ ಪುರಸಭೆ ನಿಕಟಪೂರ್ವ ಅಧ್ಯಕ್ಷರಾದ ಅಭಿಜಿತ್ ಪಾಟೀಲ್ ಅವರೇ, ಇನ್ನುಳಿದ ಹಾಗೂ ಪ್ರಚಾರ ಪ್ರಾರಂಭ ಆಗಿ ಟಿಕೆಟ್ ಡಿಕ್ಲೇರ್ ಆದ ನಂತರ ಐವತ್ತು ದಿವಸ ಆಯಿತು. ಇವತ್ತಿಗೆ ಬರೇ ಒಂದು ವಾರ ಮಾತ್ರ ಉಳಿದದ. ಈಗಾಗಲೇ ಬಿಜಾಪುರದಿಂದ ಯತ್ನಾಳ್ ಪಾಟೀಲ್ ಅವರು ನಮ್ಮಲ್ಲಿ ಈ ಚಿಕ್ಕೋಡಿ ಲೋಕಸಭಾ ಒಂದು ಏಳನೇ ಸಭೆಯನ್ನು ಮಾಡ್ತಾ ಇದ್ದಾರೆ. ಒಂದು ಅಭೂತಪೂರ್ವ ಬೆಂಬಲವನ್ನು ನಮ್ಗೆ ಕಲ್ಪಿಸಿಕೊಟ್ಟ ಅವರಿಗೆ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ನಿನ್ನೆ ಸಂಕೇಶ್ವರ ಮತಕ್ಷೇತ್ರದಲ್ಲಿ ಸಂಕೇಶ್ವರದಲ್ಲಿ ಮತ್ತು ರಾಯಬಾಗ್ ಮತಕ್ಷೇತ್ರ ರಾಯಬಾಗದಲ್ಲಿ ಎರಡೂ ಸಭೆಗಳು ಕೂಡ ಬಹಳಷ್ಟು ಒಂದು ಜನಸಾಗರದಲ್ಲಿ ನಡೆಯುವುದು. ಇವತ್ತು ಮುಂಜಾನೆ ಎದ್ದ ಕಾರಣ, ಬಿಸಿಲಿದ್ದ ಕಾರಣ ಹಾಲ್ನಲ್ಲಿ, ಕಾಗವಾಡ ಮತಕ್ಷೇತ್ರದ ಶಿರಗುಪ್ಪಿಯಲ್ಲಿ ಮತ್ತು ಇವತ್ತು ಚಿಕ್ಕೋಡಿ ಮತಕ್ಷೇತ್ರದ ಎಕ್ಸಮಾದಲ್ಲಿ ಒಂದು ಎರಡು ಮೂರು ಜೆಡ್ ಪಿ ಇದರ ಮುಖಾಂತರ ಈಗಾಗಲೇ ತಮ್ಮ ತಿಳಿದ ಪ್ರಕಾರ ಈ ಏನು ಪ್ರಚಾರ ಮಾಡಬೇಕಪ್ಪ ಅನ್ನೋದು ನೀವು ವಿಚಾರ ಮಾಡ್ತಿರ್ಬೋದು. ಆದ್ರೆ ಈಗಾಗಲೇ ಪ್ರಚಾರ ಮಾಡ್ತಾ ಇದ್ದೀವಿ. ಇವತ್ತು ಎಪ್ಪತ್ತೈದು ವರ್ಷದ ಸ್ವತಂತ್ರ ಭಾರತದಲ್ಲಿ ನಮ್ಮ ಹತ್ತು ವರ್ಷದಲ್ಲಿ ಮೋದಿಜಿಯವರು ಮಾಡಿದಂಥ ಕಾರ್ಯಗಳು ಯಾವುದೇ ಒಂದು ವಿಭಾಗದಲ್ಲಿ, ಯಾವುದೋ ಒಂದು ಟ್ರೇಡ್ನಲ್ಲಿ ಯಾವುದೋ ಒಂದು ಕೆಲಸ ಬಿಟ್ಟಿಲ್ಲ, ಎಲ್ಲದರಲ್ಲಿ ಕೂಡ.
ಹೌದು, ಈ ಸಮಾರಂಭದಲ್ಲಿ ರಾಜ್ಯಸಭಾ ಸದಸ್ಯರು ಆದ ಶ್ರೀ ಈರಣ್ಣ ಕಡಾಡಿ, ಶಾಸಕರು ಆದ ಶ್ರೀ ನಿಖಿಲ್ ಕತ್ತಿ, ಶ್ರೀ ರಾಜೇಂದ್ರ ಪಾಟೀಲ್, ಶ್ರೀ ಗಜಾನನ ಕ್ವಳಿ, ಶ್ರೀ ಸಂಜಯ್ ಶಿರಕೋಳ್ಳಿ, ಶ್ರೀ ಅಶೋಕ ಪಟ್ಟಣ ಶೆಟ್ಟಿ, ಜಿಲ್ಲಾಧ್ಯಕ್ಷರು ಆದ ಶ್ರೀ ಸತೀಶ್ ಅಪ್ಪಾಜಿ ಗೋಳ, ಮಾಜಿ ಜಿಲ್ಲಾ ಅಧ್ಯಕ್ಷರು ಆಗಿರುವಂತಹ ಶ್ರೀ ರಾಜೇಶ್ ನಿರ್ಲಿ, ಶ್ರೀ ರಾಜಯ್ಯ ಹಿರೇಮಠ, ಪುರಸಭೆ ಸದಸ್ಯರು, ಸ್ಥಳೀಯ ಮುಖಂಡರು, ಗಣ್ಯರು ಮತ್ತು ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು. Mahantesh Aihole, News eighty one Kannada, Chikkodi.